ನಮಸ್ಕಾರ, Lekha Priya's Multi purpose ಚಾನಲ್ಗೆ ನಿಮ್ಮೆಲ್ಲರೂ welcome back. ಇವತ್ತಿನ ಟಾಪಿಕಲ್ಲಿ ನಾನು ದಾರಿ ತಪ್ಪಿದ ಗಂಡಂದಿರನ್ನ, ಹೆಣ್ಮಕ್ಳು, ಮದುವೆಯಾಗಿರುವ ಹೆಣ್ಣು ಮಕ್ಕಳು ಗಂಡಂದಿರನ್ನ, that means ದಾರಿ ತಪ್ಪಿರುವ ಗಂಡಂದಿರನ್ನು ನಿಮ್ಗೆ ಅರ್ಥ ಆಗಿರ್ಬೋದು, ಬೇರೆ ಹೆಣ್ಣು ಮಕ್ಕಳ ಸಹವಾಸದಲ್ಲಿ ಇರುವಂತಹ ಗಂಡಂದಿರನ್ನ ಯಾವ ರೀತಿ ತಮ್ಮ ಕಡೆ ಸೆಳ್ಕೋಬೇಕು ಮತ್ತು ಅವ್ರನ್ನ ಮನೆ ಹಾದಿಯನ್ನು ಯಾವ ರೀತಿ ಹಚ್ಚಿಸ್ಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್ನ ನಾನು ಡಿಸ್ಕಷನ್ ಮಾಡೋಕ್ಕೆ ಬಂದಿದ್ದೀನಿ. So without any further time waste, let start the topic. So friends, ಗಂಡು ಮಕ್ಕಳು ಮದುವೆ ಆಗಿರ್ತೀವಿ, ಹೆಣ್ಮಕ್ಳು, ನಾನು ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀನಿ. First of all, okay, whatever may be the type of marriage, maybe it's arranged marriage ಅಥವಾ ಲವ್ ಮ್ಯಾರೇಜ್ ಅಥವಾ love cum arranged marriage, whatever may be the marriage, but life ನಡೆಯೋದು ಒಂದೇ ರೀತಿ ಅಲ್ವಾ? ಲವ್ ಮ್ಯಾರೇಜಿನಲ್ಲಿ ನೀನು ಡಿಫ್ರೆಂಟಾಗಿ ಜೀವನ ನಡೆಯಲ್ಲ, ಅರೇಂಜ್ ಮ್ಯಾರೇಜ್ ಆಗಿದ್ರೆ ಆ ಒಂದು ಲೈಫ್ ಏನು ಡಿಫ್ರೆಂಟಾಗಿ ನಡೆಯಲ್ಲ. ಮ್ಯಾರೇಜ್ ಯಾವ ಟೈಪೇ ಆಗಿದ್ರೂ ಕೂಡ ಲೈಫ್, ಎಲ್ಲರ ಲೈಫು ಒಂದೇ ರೀತಿ ನಡೆಯೋದು ಅಲ್ವಾ? ಸೊ ಅವ್ರದ್ದು ಲವ್ ಮ್ಯಾರೇಜ್ ಆಯಿತು, ಅದಕ್ಕೆ ಅವರ ಲೈಫ್ ಈ ರೀತಿ ಆಯಿತು. ಇವ್ರದ್ದು ಅರೇಂಜ್ ಮ್ಯಾರೇಜ್ ಆಗಿತ್ತು, ಅದಕ್ಕೋಸ್ಕರ ಇವರು ಅರೇಂಜ್ ಮ್ಯಾರೇಜ್ ಆಗಿದ್ದಕ್ಕೆ ಈ ರೀತಿ ಆಗಿದೆ. ಲವ್ ಮ್ಯಾರೇಜ್ ಆಗಿದ್ದಕ್ಕೆ ಅವರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಅರೇಂಜ್ ಮ್ಯಾರೇಜ್ ಆಗಿದ್ದಕ್ಕೆ ಇವರ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಅಥವಾ ವೈಸ್ ವರ್ಸ, ಲವ್ ಮ್ಯಾರೇಜ್ ಆಗಿದ್ದಕ್ಕೆ ಅಂಡರ್ಸ್ಟ್ಯಾಂಡಿಂಗು ಇಲ್ಲ, ಅರೇಂಜ್ ಮ್ಯಾರೇಜ್ ಆಗಿದ್ದಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಅವರವರ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕೆಲವರೆಲ್ಲ ಮಾತಾಡ್ತಾ ಹೋಗ್ತಾರೆ. But it depends. Love marriage ಆಗಿರ್ಬೋದು, ಅರೇಂಜ್ ಮ್ಯಾರೇಜ್ ಆಗಿರ್ಬೋದು, ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿರ್ಬೋದು, ಅವರವರ ಒಂದು ವ್ಯಕ್ತಿತ್ವಕ್ಕೆ, ಅವರವರ ಗುಣಗಳಿಗೆ ತಕ್ಕಂತೆ ಅವರವರು ತಮ್ಮ ಬದುಕನ್ನು ಸಾಗಿಸ್ತಾ ಹೋಗ್ತಾರೆ ಫ್ರೆಂಡ್ಸ್. ಇದು completely depending upon their understandings. ಇದು ನನ್ನ ಅನಿಸಿಕೆ. ಒಬ್ಬ ಹಸ್ಬೆಂಡ್ ಆಗಲಿ ಒಬ್ಬ ವೈಫ್ ಆಗಲಿ, ನಂಬಿಕೆ ಅನ್ನೋದು ತುಂಬಾ ಮುಖ್ಯವಾಗುತ್ತೆ ಪ್ರತಿಯೊಂದು ಸಂಬಂಧದಲ್ಲೂ, ಓಕೆನಾ? ಅದರಲ್ಲೂ ಗಂಡ ಹೆಂಡತಿ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇರೋದು. ಗಂಡ ಹೆಂಡತಿಯ ಸಂಬಂಧದಲ್ಲಿ ನಂಬಿಕೆ ಅನ್ನೋದು ತುಂಬಾ, ಅದು ಬುನಾದಿ, foundation of every husband and wife relationship is ನಂಬಿಕೆ, ಟ್ರಸ್ಟ್. ಒಂದು ಸಾರಿ ನಂಬಿಕೆ ಕಳ್ಕೊಂಡ್ಬಿಟ್ರೆ ಆ ನಂಬಿಕೆನ ಪಡ್ಕೊಳ್ಳೋದು ತುಂಬಾ ಕಷ್ಟ. ಹಾಗೂ ಹೀಗೂ ಹೆಂಡತಿಯಾದವಳು ಎಸ್ ನನ್ನ ಗಂಡ ಅಂಥವನಲ್ಲ ಅಂತ ಯಾವುದೋ ಒಂದು ನಂಬಿಕೆ ಮೇಲೆ ಮತ್ತೆ ಗಂಡನನ್ನ ನಂಬಿಕೆ ಇಟ್ಟು ಮತ್ತೆ ಜೀವನ ಮಾಡಿದ್ರು ಕೂಡ ಗಂಡ ಅದನ್ನು ಪದೇ ಪದೇ ನಂಬಿಕೆ ಕಳ್ಕೊಳ್ತಾ ಹೋದರೆ ಹೆಂಡತಿಯಾದವಳು ಏನ್ ತಾನೇ ಮಾಡೋಕೆ ಸಾಧ್ಯ ಅಲ್ವಾ? ಸೊ ನಂಬಿಕೆ ಇಟ್ಟು ಜೀವನ ಮಾಡುವಂತಹ ಹೆಂಡತಿಯ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ಕೂಡ ಗಂಡನಾದವನ ಕರ್ತವ್ಯ ಆಗುತ್ತೆ. ಇದು ಎಷ್ಟರ ಮಟ್ಟಿಗೆ, ನಾನು ಎಲ್ಲ ಗಂಡು ಮಕ್ಕಳ ಬಗ್ಗೆ ಮಾತಾಡ್ತಾ ಇಲ್ಲ, ಎಲ್ಲ ಗಂಡಂದ್ರು ಕೆಟ್ಟವರು ಅಂತಲೂ ಹೇಳ್ತಾ ಇಲ್ಲ, ಅದೇ ರೀತಿ ಎಲ್ಲ ಗಂಡಂದ್ರು ಒಳ್ಳೆಯವರು ಅಂತ ಕೂಡ ಹೇಳ್ತಾ ಇಲ್ಲ. It depends ಅಂತ ಮುಂಚೆನೇ ಹೇಳಿದೆ.
ಆ ಲವ್ ಮ್ಯಾರೇಜಲ್ಲಿ ತುಂಬ ಅಂಡರ್ಸ್ಟ್ಯಾಂಡಿಂಗಿಂದ ಎಷ್ಟೋ ವರ್ಷ ಲವ್ ಮಾಡಿ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಮೀಟ್ ಆಗಿರ್ತಾರೆ, ಕಾನ್ವರ್ಸೇಷನ್ ನಡೆಸಿರ್ತಾರೆ, ಎಲ್ಲ ಒಂದು ವಿಚಾರದನ್ನ, that means understanding, ಅವರ ಒಂದು ಟೇಸ್ಟ್ ಆಗಿರ್ಬೋದು, ಫೀಲಿಂಗ್ಸ್ ಆಗಿರ್ಬೋದು, ಎಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು ಮದುವೆ ಆಗಿರ್ತಾರೆ. ಬಟ್ ಅಂಥವರ ಲೈಫ್ ಕೂಡ ಮಿಸ್ಟ್ರಸ್ಟ್ ಆಗಿ, ನಂಬಿಕೆ ದ್ರೋಹ ಆಗಿ, ಎಷ್ಟೋ ಲೈಫ್ಗಳು ಹಾಳಾಗಿ ಡೈವೋರ್ಸ್ ಕೇಸಸ್ ಆಗಿದೆ. ಇನ್ನು ಅರೇಂಜ್ ಮ್ಯಾರೇಜ್ ಆಗಿದ್ರು ಕೂಡ ಎಷ್ಟೋ ಒಂದು ಲೈಫ್ಗಳಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಡೈವೋರ್ಸ್ ಕೇಸಸ್ ಕೂಡ ಆಗಿದೆ. ಈಗಿನ ಜ ದಿನಮಾನಗಳಲ್ಲಿ ಡೈವೋರ್ಸ್ ಕೇಸಸ್ ತುಂಬ ಜಾಸ್ತಿ ಆಗ್ತಾ ಇದೆ. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಏನು ಅಂದರೆ ಅವರ ಮಧ್ಯೆ ಇರುವಂತಹ ಒಂದು ಕಮ್ಯುನಿಕೇಷನ್ ಗ್ಯಾಪ್ ಅಂತಲೇ ಹೇಳ್ತೀನಿ. ಯಾವುದೇ ವಿಚಾರ ಬಂದರೂ ಕೂಡ ಈಗ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತ ಅದನ್ನ ಚ ತಕ್ಷಣಕ್ಕೆ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಹೆಂಡತಿಗೆ ಗಂಡನ ಬಗ್ಗೆ ಏನಾದರೂ ಡೌಟ್ ಬಂತ ಅದನ್ನ ಕುಂದಿರ್ಸ್ಕೊಂಡು ನೀವು what ever ನೀವು ಎಷ್ಟೇ ಬ್ಯುಸಿ ಇದ್ರೂ ಕೂಡ ಅದೆಲ್ಲ ಬದಿಗೊತ್ತಿ, ಗಂಡ ಆದವನು ಅಷ್ಟೇ ಹೆಂಡತಿ ಆದವಳು ಅಷ್ಟೇ, ಎಲ್ಲ ಬದಿಗೊತ್ತಿ ಒಂದು ಅರ್ಧ ಗಂಟೆ ಕೂತ್ಕೊಂಡು ನನಗೆ ಈ ರೀತಿ ಇದೆ ಏನಿದು ಅಂತ ಪ್ರಶ್ನೆ ಮಾಡಿ ಅದನ್ನೆಲ್ಲ ಕ್ಲಾರಿಫಿಕೇಶನ್ ತಗೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ ಫ್ರೆಂಡ್ಸ್. ಆವಾಗ ಎಂಥ ಒಂದು ಡೌಟ್ಸ್ ಇದ್ರೂ ಕೂಡ ಮೆಂಟಲಿ ನಾ ಹೆಂಡತಿ ಆಗಿರ್ಬೋದು ಗಂಡನೇ ಆಗಿರ್ಬೋದು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಇಟ್ಕೊಂಡು ಕೊರಗಿ ಕೊರಗಿ ಸಾಯೋದಕ್ಕಿಂತಲೂ ಕ್ಲಾರಿಫಿಕೇಶನ್ ತಗೊಂಡ್ರೆ ನಮ್ಮ ಮನಸ್ಸಿಗೂ ರಿಲೀಫ್ ಸಿಗುತ್ತೆ. ಇನ್ನು ಟ್ರಸ್ಟ್ ಉಳಿಸ್ಕೊಳ್ಳೋದು ತುಂಬಾ ಮುಖ್ಯ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ನ ಕ್ಲಿಯರ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಇನ್ನು ಗಂಡಂದರು ಏನೋ ಒಂದು ವಿಚಾರದಲ್ಲಿ ಈಗ ರಿಲೇಷನ್ಶಿಪ್ಸ್ ಬಗ್ಗೆ ಬೇಜಾನ್ ಒಂದು ಲಿವ್ ಇನ್ ರಿಲೇಷನ್ಶಿಪ್ ಅಂತ ಬಂದಿದೆ, ಟೈಮ್ ಬೀಯಿಂಗ್ ರಿಲೇಷನ್ಶಿಪ್ ಅಂತ ಬಂದಿದೆ, ಸಾಕಷ್ಟು ವಿವಿಧ ರೀತಿಯ ರಿಲೇಷನ್ಶಿಪ್ಸ್ಗೆ ಒಂದು ಹೆಸರು ಕೊಡ್ತಾ ಹೋಗಿದ್ದಾರೆ ಈಗಿನ ನಮ್ಮ modern society, so called modern society. ಸಂಬಂಧಕ್ಕೆ ಬೆಲೆನೇ ಇಲ್ಲದೆ ಇರುವಂಥ ಇಲ್ಲದೆ ಇರುವಂತಹ ಪರಿಸ್ಥಿತಿ ನಾವು ಬಂದ್ಬಿಟ್ಟಿದ್ದೀವಿ. ಯಾವ ಕಡೆ ಎತ್ತ ಕಡೆ ತಲುಪ್ತಾ ಇದೆ ನಮ್ಮ ಒಂದು ಸೊಸೈಟಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಫಸ್ಟ್ ಮ್ಯಾರಿಡ್ ಗಂಡು ಮಕ್ಕಳನ್ನ ನಾವು ಅಂದರೆ ಹೆಣ್ಣು, ನಾವು ಹೆಣ್ಮಕ್ಳು ಟೋಟಲಿ ಎಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮ್ಯಾರಿಡ್ ಅಂದರೆ ಮದುವೆ ಆಗಿರುವಂತಹ ಗಂಡು ಮಕ್ಕಳ ಸಹವಾಸಕ್ಕೆ ಯಾರೇ ಆಗಿರ್ಬೋದು ಹೆಣ್ಮಕ್ಳು ಅಂಥವ್ರ ಸಹವಾಸಕ್ಕೆ ಹೋಗಬಾರ್ದು ಅಲ್ವಾ? ಅವ್ರಿಗೂ ಅವ್ರದ್ದೇ ಆಗಿರ್ತಕ್ಕಂತಹ ಒಂದು ಜವಾಬ್ದಾರಿಗಳು, ಬಾಧ್ಯತೆಗಳು ಇರ್ತವೆ. ಹೌದು, ಗಂಡು ಮಕ್ಕಳು ಅವ್ರ ಮನಸ್ಸು ಫಿಕ್ಕಲ್ ಅಂದರೆ ಚಂಚಲ, ಗಂಡು ಮಕ್ಕಳು ಮನಸ್ಸು ಚಂಚಲ. ಹೆಣ್ಮಕ್ಳಿಗಿಂತಲೂ ಗಂಡು ಮನ್ ಗಂಡು ಮಕ್ಕಳು ತುಂಬಾ ಸ್ಮೂತ್ ಇರುತ್ತೆ, ಅದು ಸೈಕಾಲಜಿ ಪ್ರೂವ್ ಆಗಿದೆ. ಅವ್ರ ಮನಸ್ಸು ತುಂಬಾ ಸ್ಮೂತ್ ಇರುತ್ತೆ, ಸಾಫ್ಟ್ ಇರುತ್ತೆ. ಅವ್ರೇನು ಹೊರಗಡೆ ಜೋರಾಗಿ ಮಾತಾಡಿದ್ರು ಕೂಡ ಅವ್ರ ಮನಸ್ಸು ಸ್ಮೂತ್ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ಮನೇಲಿ ಏನೋ ಬೇಜಾರಾಗಿ ಸ್ವಲ್ಪ ಮನಸ್ಸು ಚಂಚಲಾಗಿ ಬೇರೆ ಕಡೆ ವಾಲಿದ್ರು ಕೂಡ ಆ ಕಡೆ ಇರುವಂಥ ಒಂದು ಹೆಂಗಸು ಯಾರೇ ಆಗಿರ್ಬೋದು, ಆ ಗಂಡಸಿನ ಮನಸ್ಸನ್ನು, ಅವನ ದೇಹವನ್ನು, ಅವನ ಬುದ್ಧಿಯನ್ನು ಅವಳು ತನ್ನ ಹತೋಟಿಲಿಟ್ಕೊಂಡು ಅವನ ಆ ಒಂದು ಸಂಸಾರಕ್ಕೆ ದ್ರೋಹ ಮಾಡೋದು ತಪ್ಪಾಗುತ್ತೆ ಫ್ರೆಂಡ್ಸ್.
ಆ ಒಂದು ಆ ಒಂದು ಬೇರೆ ಹೆಣ್ಣಿನ ಸ್ಥಾನ ಅವಳದು ಏನೇ ಆಗಿದ್ರು ಕೂಡ, ಗಂಡಸೇ ಅವಳ ಹತ್ರ ಹೋದರೂ ಕೂಡ ಅಥವಾ ಅವಳೇ ಆ ಗಂಡಸ ಹತ್ರ ಬಂದರೂ ಕೂಡ, ಆ ಸೆಕೆಂಡ್ ಹೆಣ್ಣು ಏನಿದ್ದಾಳೆ ಆ ಒಂದು ಸ್ಥಾನ ಅವಳಿಗೆ ಶಾಶ್ವತ ಅಲ್ಲ. ಹೆಂಡತಿನೇ ಶಾಶ್ವತ ಆ ಒಂದು ಗಂಡಸಿಗೆ, ಹೆಂಡತಿನೇ ಶಾಶ್ವತವಾಗಿರುವಂಥ ಸ್ಥಾನ. ಸೊ ಗಂಡ ಸ ಒಬ್ಬ ಗಂಡ ಆಗಿರೋನು ಯೋಚನೆ ಮಾಡಬೇಕು, ಈ ಹೆಣ್ಣು ಕ್ಷಣಿಕ ಕಾಲದ ಒಂದು ಬಂದು ಹೋಗುವ ಒಂದು ಗೆಸ್ಟ್ ಇದು ಅಲ್ಲ. ಇದರಿಂದ ಅವರು ತನು ಮನ ಧನ ಎಲ್ಲವನ್ನ ಕಳ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಹೆಂಡತಿಯ ಮುಂದೆ ಅವನು ಆ ಒಂದು ಬೆಲೆ, ಮರ್ಯಾದೆ, ಕಾಳಜಿ, ಪ್ರೀತಿ ಎಲ್ಲವನ್ನ ಕಳ್ಕೊಂಡ್ಬಿಡ್ತಾನೆ ಗಂಡ ಆದವನು. ಹೆಂಡತಿ ಆದವಳು ದಯವಿಟ್ಟು ಅಂತಹ ಒಂದು ತಾರಕಕ್ಕೆ ಇರುವಂತಹ ಆ ಒಂದು ಲಿಮಿಟ್ ಮೀರಿ ಹೋಗುವಂತಹ ಒಂದು ಪರಿಸ್ಥಿತಿನ ತಂದ್ಕೋಬೇಡಿ. ಒಂದು ವೇಳೆ ಹೋಯ್ತಾ ದಯವಿಟ್ಟು ಅದನ್ನ ಅಲ್ಲಿಂದಲೇ ಕ್ಲಾರಿಫಿಕೇಶನ್ ತಗೊಳ್ಳೋಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್, ನಾನು ಹೇಳ್ತಾ ಇದ್ದೀನಿ. ಇಲ್ಲದೆ ಹೋದರೆ ನಮ್ಮ ಒಂದು ಗಂಡ ಹೆಂಡತಿಯರ ಜಗಳ ಮಕ್ಕಳ ಭವಿಷ್ಯದ ಮೇಲೆ ಪರಿಣಾಮ ಬೀಳುತ್ತೆ. ಎಸ್, I agree. ಎಷ್ಟೋ ಜನ ಹೆಣ್ಮಕ್ಳು, ಎಷ್ಟೋ ಜನ ಗಂಡಂದ್ರು ಕೂಡ ಮಕ್ಕಳಿಗೋಸ್ಕರ ಮೌನವಾಗಿ ಎಲ್ಲ ಸಹಿಸ್ಕೊಂಡ್ಬಿಡ್ತೀವಿ, ಮಕ್ಕಳ ಭವಿಷ್ಯ ಇದೆ, ಮಕ್ಕಳ ಭವಿಷ್ಯ ಇದೆ ಅಂತ. ಆದರೆ ಲಿಮಿಟ್ ಮೀರಿದಾಗ ಎಸ್ ಇನ್ನೂ ಆಗಲ್ಲ, ನಾನು ಎಲ್ಲ ರೀತಿಯಿಂದ ಪ್ರಯತ್ನ ಪಟ್ಟೆ, ಇನ್ನು ನನ್ನ ಗಂಡ ಅಥವಾ ನನ್ನ ಹೆಂಡತಿ ಇನ್ನೂ ಅನ್ಕಂಟ್ರೋಲೇಬಲ್, ನನ್ನ ಕಂಟ್ರೋಲಿಗೆ ಸಿಗ್ತಾ ಇಲ್ಲ, ನಾನು ಅವ್ರನ್ನ ಪ್ರೀತಿಯಿಂದ ಹೇಳಿದ್ದಾಯಿತು, ಗಂಡ ಆಗಿರ್ಬೋದು ಹೆಂಡತಿ ಆಗಿರ್ಬೋದು, ನಾನು ಹೆಂಡತಿ ಬಗ್ಗೆ ಮಾತಾಡ್ತೀನಿ, ಗಂಡನ ಯಾವ ರೀತಿ ಕಂಟ್ರೋಲಲ್ಲಿ ತರ್ಕೋಬೇಕು ತಂದ್ಕೋಬೇಕು, ತನ್ನ ಹಾದಿಗೆ ತಂದ್ಕೋಬೇಕು ಅಂತ. ಸೊ ಹೆಂಡತಿ ಬಗ್ಗೆ ಮಾತ್ರ ಮಾತಾಡ್ತೀನಿ, ಎಲ್ಲ ಗಂಡದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಪ್ಲೀಸ್ ಮತ್ತೊಂದು ಸಲ ರಿಪೀಟ್ ಮಾಡ್ತಾ ಇದ್ದೀನಿ. ಹೆಂಡತಿ ಆದವಳು ಇನ್ನೂ ಆಗಲ್ಲ ನನ್ನ ಕೈಯಿಂದ, ನಾನು ಮೇಡಮ್ ನಾನು ತುಂಬಾ ಸಮಜಾಯಿಷಿ ಕೊಟ್ಟು ಹೇಳಿದೆ, ಅವ್ರನ್ನ ಕುಂದರ್ಸ್ಕೊಂಡು ಮಾತಾಡಿದೆ, ಕ್ಲಾರಿಫಿಕೇಷನ್ ತಗೊಂಡೆ, ನಾನು ಕ್ಲಾರಿಫಿಕೇಷನ್ ಕೊಟ್ಟೆ, ಪ್ರೀತಿಯಿಂದ ಹೇಳಿದೆ, ಅತ್ತು ಹೇಳಿದೆ, ಕೈ ಕಾಯಿ ಕೈ ಕಾಲು ಹಿಡಿದು ಕೇಳಿದೆ, ಬುದ್ಧಿ ಹೇಳಿದೆ, ಜಗಳ ಮಾಡಿ ಹೇಳಿದೆ, ಸ್ಟ್ರೈಕ್ ಮಾಡಿದೆ, ಎಲ್ಲ ಆಯಿತು. ಆದರೂ ಕೂಡ ನನ್ನ ಗಂಡ ನನ್ನ ಮಾತು ಕೇಳ್ತಾ ಇಲ್ಲ, ಆ ಪರಸ್ತ್ರೀ ಸಂಘವನ್ನು ಆತ ಬಿಡ್ತಾ ಇಲ್ಲ, ಏನು ಮಾಡಲಿ, ಕಣ್ಮುಂದೆ ಮಕ್ಕಳು ಬೇರೆ ಇದ್ದಾರೆ, ಏನಾದರೂ ಮಾಡ್ಕೋಬೇಕು ಅಂದರೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಮಕ್ಕಳ ಭವಿಷ್ಯ, ಮಕ್ಕಳ ಮುಖ ಮುಂದೆ ಬರುತ್ತೆ ಅನ್ನುವಂಥ ಪ್ರಶ್ನೆ ಇರುವಂಥ ಹೆಣ್ಮಕ್ಳು, ಕಂಟ್ರೋಲಿಗೆ ಸಿಗ್ಲಾರ್ದೇ ಇರುವಂಥ ಗಂಡದನ್ನು ಬಿಟ್ಬಿಡಿ, ಡೈವರ್ಸ್ ಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ಅದು ಆ ಒಂದು ಸರ್ಕಮ್ಸ್ಟಾನ್ಸಸ್, ಆ ಒಂದು ಸಿಚುವೇಶನ್ ಮೇಲೆ ಡಿಪೆಂಡಬಲ್ ಅದು ಡೈವರ್ಸ್ ಕೊಡುವಂಥ ವಿಚಾರ. ನಿಮ್ಮ ಮನೆಯ ಪರಿಸ್ಥಿತಿ, ನಿಮ್ಮ ಮನಸ್ಥಿತಿ, ಆ ಒಂದು ಸರ್ಕಮ್ಸ್ಟಾನ್ಸಸ್ ಅಂದರೆ ಆ ಪರಿಸ್ಥಿತಿ, ಆ ಒಂದು ಕೇಸಸ್ ಯಾವ ವಿಚಾರದ ಮೇಲೆ ಡಿಪೆಂಡ್ ಆಗಿರುತ್ತೆ ಅದ್ರ ಮೇಲೆ ನಿಮ್ಮ ತೀರ್ಮಾನ ಡಿಪೆಂಡ್ ಆಗಿರುತ್ತೆ. ಇನ್ನು ಆಗೋದೇ ಇಲ್ಲಪ್ಪ, ಸಾಧ್ಯನೇ ಇಲ್ಲ, ನನ್ನ ಗಂಡ ಇನ್ನು ಕಂಟ್ರೋಲಿಗೆ ಸಿಗೋದೇ ಇಲ್ಲ ಅಂತ ಅನ್ನುವಂಥ ಲೆವೆಲಿಗೆ ಬಂದಾಗ ಬಿಟ್ಬಿಡಿ. ಆತ ಎಲ್ಲಾದರೂ ಹೋಗಲಿ, ಎಲ್ಲಾದರೂ ಬರಲಿ, ಉಪ್ಪು ತಿಂದವನು ನೀರು ಕುಡಿಲೇಬೇಕು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಆ ಪರಸ್ತ್ರೀ ಯಾರೇ ಆಗಿರ್ಬೋದು, ನಿಮ್ಮನ್ನು ಬಿಟ್ಟು ಬೇರೆ ಒಂದು ಹುಡುಗಿನ ಮಾಡ್ಕೊಂಡಿರ್ಬೋದು, that means ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಅಥವಾ ಅಫೇರ್ ಇರ್ಬೋದು, ಅಥವಾ ನಿಮ್ಮ ಗಂಡನಿಗಿಂತಲೂ ಆ ಹೆಂಗಸು ವಯಸ್ಸಲ್ಲಿ ದೊಡ್ಡೋಳೆ ಆಗಿರ್ಬೋದು, ಚಿಕ್ಕವಳೇ ಆಗಿರ್ಬೋದು, ಹೆಂಡತಿಗಿಂತಲೂ ಆ ಗಂಡನಾದವನು ಹೆಂಡತಿಯ ವಯಸ್ಸಿನಿಗಿಂತಲೂ ದೊಡ್ಡೋಳನ್ನೇ ಆತ ಅಫೇರ್ ಇಟ್ಕೊಂಡಿರ್ಬೋದು, ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಅಥವಾ ಹೆಂಡತಿಯ ವಯಸ್ಸಿಗಿಂತಲೂ ಚಿಕ್ಕವಳೇ ಆಗಿರ್ಬೋದು, ಅಥವಾ ಆತನ ವಯಸ್ಸಿಗಿಂತಲೂ ಆ ಹೆಂಗಸು ದೊಡ್ಡೋಳೆ ಆಗಿರ್ಬೋದು, ಗೊತ್ತಿಲ್ಲ, ಡಿಪೆಂಡ್ಸ್. ಅವನು ಒಂದು ಕಂಫರ್ಟ್ ಝೋನ್ ಎಲ್ಲಿ ಕಾಣುತ್ತೋ ಅಲ್ಲಿ ಹೋಗ್ತಾನೆ ಒಬ್ಬ ಗಂಡಸು. ಮೇ ಬಿ ಲಸ್ಟ್ಗೋಸ್ಕರ ಇರ್ಬೋದು, ಲಸ್ಟ್ ಅಂದರೆ ಒಂದು ಕಾಮದ ಆಸೆಗೋಸ್ಕರ ಹೋಗ್ತಾ ಇರ್ಬೋದು, ಮನೇಲೆಲ್ಲ ಸಿಗುತ್ತೆ ಬಟ್, ಅಥವಾ ದುಡ್ಡಿಗೋಸ್ಕರ, ದುಡ್ಡಿನ ಆಸೆಗೋಸ್ಕರ ಹೋಗ್ತಾ ಇರ್ಬೋದು, ಹೇಳೋಕ್ಕಾಗಲ್ಲ. ಅಥವಾ ಒಂದು ಒಳ್ಳೊಳ್ಳೆ ಮಾತುಗಳು ಸಿಗುತ್ತೆ ಅಂತ ಹೋಗ್ತಾ ಇರ್ಬೋದು. ಮನೆಯಲ್ಲಿ ಏನಪ್ಪ, ಮನೆಯಲ್ಲಿ ಬರೇ ಮಕ್ಕಳು ಕ ಕಡೆ ಗಮನ, ಮನೆ ಕ ಕರೆಂಟ್ ಬಿಲ್ ಕಟ್ಟು, ಫೋನ್ ಬಿಲ್ ಕಟ್ಟು, ಮನೆ ಬಾಡಿಗೆ ಕಟ್ಟು, ಮನೇಲಿ ರೇಷನ್ ತಂದು ಹಾಕು, ಅದೇ ಜಂಜಾಟ. ಇಲ್ಲಾದರೆ ಆರಾಮಾಗಿ ಪರಸ್ತ್ರೀ ಮನೇಲಿ ಏನು ಅಲ್ಲಿ ಏನಿರುತ್ತೆ, ಆರಾಮಾಗಿ ಹೋಗಿ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಹೋಟೆಲಲ್ಲಿ ಊಟ ಮಾಡಿಕೊಂಡು ಎಲ್ಲಾದರೂ ಒಂದು ಔಟ್ ಆಫ್ ಪ್ಲೇಸ್ ಹೋಗಿ, ಔಟ್ ಆಫ್ ಸ್ಟೇಷನ್ ಹೋಗಿ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬಂದು ತಿಂದು ಉಂಡು ಸುತ್ತಾಡ್ಕೊಂಡು ಬಂದು ಎಂಜಾಯಬಲ್ ಮೂಮೆಂಟ್. ಸಂಸಾರಕ್ಕಿಂತಲೂ ಕೆಲವು ಗಂಡು ಮಕ್ಕಳಿಗೆ ಈ ರೀತಿ ಹೊರಗಿನ ಪ್ರಪಂಚ, ಹೊರಗಿನ ಹೆಂಗಸರು ತುಂಬಾ ಅಟ್ರಾಕ್ಟ್ ಆಗುತ್ತೆ. ನಾನು ಹೇಳಿದ್ನಲ್ಲ, ಕಂಟ್ರೋಲಿಗೆ ಸಿಗದೇ ಇರುವಂತಹ ಗಂಡು ಮಕ್ಕಳನ್ನ ಕಂಟ್ರೋಲಿಗೆ ತರಕ್ಕಾಗಲ್ಲ ಅಂತ ಅನ್ನೋದನ್ನ ಬಿಟ್ಬಿಡ್ರಿ, ಅವ್ರ ಪಾಡಿಗವರು. ಮತ್ತು ಮಕ್ಕಳನ್ನ ಹೆಂಗೆ ನೋಡ್ಕೊಳ್ಳೋದು, ಜವಾಬ್ ಮನೆ ಜವಾಬ್ದಾರಿ ಹೆಂಗೆ ನಿಭಾಯಿಸೋದು, ಮನೆಗೆ ನಮಗೆ ಏನು ಕೊಡ್ತಾ ಇಲ್ಲ, ನಮ್ಗೆ ನೋಡ್ಕೊಳ್ತಾ ಇಲ್ಲ ಅಂತ ಅನ್ನುವಂಥ ಕೇಸಸ್ ಕೂಡ ಇದೆ. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಪಾಡಿಗೆ ನಾವು ನಮ್ಮ ದುಡಿಮೆ ನಾವು ನೋಡ್ಕೋಬೇಕಷ್ಟೆ. ಏನಾದರೂ ಈಗ ತುಂಬ ಓಪನಿಂಗ್ಸ್ ಇದೆ, ನಿಮ್ಮ ಎಜುಕೇಷನ್ ತಕ್ಕಂತೆ ನೀವು ದುಡಿಮೆ ಮಾಡ್ಕೋಬೇಕಷ್ಟೆ, ಏನೂ ಮಾಡೋಕ್ಕಾಗಲ್ಲ. ಕೆಲವು ಗಂಡು ಮಕ್ಕಳು ಬುದ್ಧಿ ತಂದ್ಕೊಳ್ತಾರೆ, ಇಲ್ಲ ಅಂತ ಅನ್ನಲ್ಲ. ನಿಮ್ಮ ಮಾತಿಗೆ ಮನ್ನಣೆ ಕೊಡ್ತಾರೆ, ನಿಮ್ಮ ಪ್ರೀತಿಗೆ, ನಿಮ್ಮ ಅಸ್ತಿತ್ವಕ್ಕೆ ಬೆಲೆ ಕೊಟ್ಟೇ ಕೊಡ್ತಾರೆ. ನಿಮ್ಮ ನಿಮ್ಮ ಮಕ್ಕಳ ಮುಖ ನೋಡ್ತಾರೆ, ನಿಮ್ಮ ಮುಖ ನೋಡ್ತಾರೆ, ಬೆಲೆ ಕೊಟ್ಟು ಮತ್ತು ವಾಪಸ್ ಬಂದೇ ಬರ್ತಾರೆ. ಕೆಲವು ಕಂಟ್ರೋಲಿಗೆ ಬುದ್ಧಿ ತಂದ್ಕೊಂಡ ತಕ್ಷಣ ವಾಪಸ್ ಬಂದ್ಬಿಡ್ತಾರೆ. ಬಟ್ ಕೆಲವು ಗಂಡಸರು ವಯಸ್ಸಾಗೋ ತನಕ ವಾಪಸ್ ಬರಲ್ಲ ಹೆಂಡತಿ ಹತ್ರ. ಪ್ಲೀಸ್ ನೆಗೆಟಿವ್ ಆಗಿ ನಮಗೆ ಹೇಳ್ತಾ ಇದ್ದಾರೆ ಅಂತ ಅನ್ಕೋಬೇಡಿ, ಬಟ್ ಇದು ಬದುಕಿನ ವಾಸ್ತವ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ.
ಅವನು ಆ ಗಂಡಸಾದವನು ಯಾವ ಹೆಂಗಸ ಹತ್ರ ಹೋಗ್ತಾನಲ್ಲ, ಪ್ರತಿಯೊಬ್ಬ ಹೆಣ್ಮಕ್ಳು ಬುದ್ಧಿ ತಂದ್ಕೊಂಡ್ಬಿಡ್ಬೇಕು. ಇದು ಇದು ಇವನು ಬೇರೆಯವರ ಗಂಡ, ಇವನಿಂದ ನನಗೇನು ಸಿಗಲ್ಲ, ಕ್ಷಣಿಕದ ಒಂದು ಸುಖ ಬಿಟ್ಟರೆ ಆ ಗಂಡಸಿಂದ ಅವಳಿಗೇನು ಸಿಗಲ್ಲ. ಕೆಲವ್ರಿಗೆ ದುಡ್ಡು ಸಿಗ್ಬೋದು, ಕೆಲವ್ರು ಕ್ಷಣಿಕದ ಸುಖ ಸಿಗ್ಬೋದು ಒಬ್ಬ ಗಂಡನಿಂದ, ಒಬ್ಬ ಬೇರೆಯವಳ ಗಂಡನಿಂದ. ಅದು ಬಿಟ್ಟರೆ ಆ ಆ ಒಂದು ಕೆಟ್ಟ ಹೆಂಗಸು, ಕೆಟ್ಟ ಹೆಂಗಸು ಅಂತಾನೆ ಅಂತೀನಿ, ಆ ಕೆಟ್ಟ ಹೆಂಗಸಿನ ಸ್ಥಾನ ಆ ಗಂಡಸಿನ ಜೀವನದಲ್ಲಿ ಕ್ಷಣಿಕ ಮಾತ್ರ. ಬಟ್ ಹೆಂಡತಿಯ ಸ್ಥಾನನೇ ಶಾಶ್ವತ. ಅದು ಆ ಒಂದು ಪರಿಜ್ಞಾನ ಆ ಗಂಡಸಿಗೆ ಆಗಲಿ ಆ ಹೆಂಗಸಿಗೆ ಆಗಲಿ ಆ ಕ್ಷಣದಲ್ಲಿ ಇರೋಲ್ಲ ಅಷ್ಟೆ. ಮತ್ತು ಮುಂದೆ ಅವ್ರ ಅವ್ರಿಗೂ ನೋವು, ಅವರಿಬ್ರಿಗೂ ನೋವು. ಈ ಕ್ಷಣಿಕದಲ್ಲಿ ಹೆಂಡತಿ ಆದವಳು ನೋವು ಪಡ್ತಾ ಇರ್ತಾಳೆ, ಒಪ್ಕೋತೀನಿ, ತುಂಬ ನೋವು, ಭರಿಸಲಾರದಂಥ ನೋವು, I agree. ಏನಾದರೂ ಮಾಡ್ಕೊಂಡು ಸತ್ತೋಗೋಣ ಅನ್ನೋಷ್ಟು ನೋವಾಗ್ತಿರುತ್ತೆ ಹೆಂಡತಿ ಆದವಳಿಗೆ. ಬಟ್ ಮಕ್ಕಳು ಮುಖ ನೋಡಬೇಕು. ಎಷ್ಟೋ ಕೇಸಲ್ಲಿ ಎಷ್ಟೋ ಏನೇನೋ ಆಗೋಗಿದೆ. ಸ್ಟ್ರಾಂಗ್ ವುಮೆನ್ ಏನು ಮಾಡ್ತಾರೆ, ಹೋಗಿ ಗಂಡ ಎಲ್ಲಿರ್ತಾನೋ ಅಲ್ಲಿ ಹೋಗಿ, ಎಷ್ಟೋ ನಾವು ನ್ಯೂಸಲ್ಲೇ ನೋಡಿದ್ದೀವಿ, ಗಂಡ ಎಲ್ಲಿರ್ತಾನೋ ಅಲ್ಲಿ ಹೋಗಿ ಗಲಾಟೆ ಮಾಡಿ ಆ ಹೆಂಗಸನ್ನೆಲ್ಲ ಎಷ್ಟೋ ನೋಡಿದ್ದೀವಿ ನಾವು. ಬಟ್ ಎಜುಕೇಟೆಡ್ ಕ್ಲಾಸಸ್ ಆ ರೀತಿ ಎಲ್ಲರೂ ನಡ್ಕೊಳ್ಳಲ್ಲ, ಮರ್ಯಾದೆಗೆ ಹಂಚ್ತಾರೆ. ಏನು ಗೊತ್ತಾ, ಏನು ಬೇಕಾದರೂ ಮಾಡಬಹುದು ಫ್ರೆಂಡ್ಸ್. ದಾರಿ ತಪ್ಪಿರುವಂತಹ ಗಂಡನನ್ನ ವಾಪಸ್ ತಂದ್ಕೊಳ್ಳೋಕ್ಕೆ ಏನು ಬೇಕಾದರೂ ಮಾಡಿಬಿಡ್ಬೋದು. ಬಟ್ ಆ ರೀತಿ ಮಾಡೋಕ್ಕೆ ಮರ್ಯಾದೆ ಅಡ್ಡ ಬರುತ್ತೆ, ನಮ್ಮ ಮರ್ಯಾದೆ ಪ್ರಶ್ನೆ ಅಂತ. ಯಾಕಂದರೆ ಆ ರೀತಿ ಇಲ್ಲೀಗಲ್ ರಿಲೇಷನ್ಶಿಪ್ಪಲ್ಲಿ ಇರುವಂತಹ ಒಬ್ಬ ಒಬ್ಬ ಗಂಡ, ಒಬ್ಬ ಹೆಂಡತಿಯ ಗಂಡ ಆಗಿರ್ಬೋದು, ಆ ಪರಸ್ತ್ರೀ, ಆ ಕೆಟ್ಟ ಹೆಂಗಸೆ ಆಗಿರ್ಬೋದು, ಅವ್ರು ಇಲ್ಲೀಗಲಲ್ಲಿ ಇರಬೇಕಾದ್ರೆ ಅವರಂತೂ ಎಲ್ಲ ಬಿಟ್ಟಿರ್ತಾರೆ. ಅವರು ಅವ್ರಿಗೆ ಮಾನ ಮರ್ಯಾದೆ ಏನೂ ಇರಲ್ಲ. ಹೌದು, ಅವ್ರ ಸಂಬಂಧ ಪ್ರಪಂಚಕ್ಕೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿರ್ತಾರೆ ನಿಜ. ಬಟ್ ಪ್ರಪಂಚಕ್ಕೆ ಎಲ್ಲ ಕಾಣುತ್ತೆ, ಪ್ರಪಂಚ ಎಲ್ಲ ನೋಡ್ತಾ ಇರುತ್ತೆ. ಸಮಾಜ ಕುರುಡು ಅಲ್ಲ. ಅವ್ರು ಅಂದ್ಕೊಂಡಿರ್ತಾರೆ ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ. ಬಟ್ ಆ ಬೆಕ್ಕನ್ನು ಎಲ್ಲರೂ ನೋಡ್ತಾ ಇರ್ತಾರೆ. ಅವ್ರು ಮಾತ್ರ ಕುರುಡು ಅಷ್ಟೆ. ಅವರು ಅವರ ಒಂದು ಪರಿಜ್ಞಾನ, ಅವರು ಒಂದು ಒಳ ದೃಷ್ಟಿ ಏನಿರುತ್ತೆ ಅದು ಮಾತ್ರ ಕುರುಡು, ಹುಚ್ಚುತನ. ಅದು ಯಾವುದು ಶಾಶ್ವತ ಅಲ್ಲ. ನೆಕ್ಸ್ಟ್ ಅವ್ರಿಗೆ ನೋವು, ಅವರೇನು ಒಬ್ರಿಗೊಬ್ರು ನೋವೇ ಅದು. ಅವ್ರು ದೂರ ಆದಾಗ ಆ ಹೆಂಗಸ, ಆ ಕೆಟ್ಟ ಹೆಂಗಸಿಂದ ಗಂಡನಿಗೆ ನೋವು, ಗಂಡ ಆ ಒಂದು ಗಂಡಸಿಂದ ಆ ಹೆಂಗಸಿಗೂ ನೋವು. ಬಟ್ ಅಂಥ ಹೆಂಗಸರಿಗೆ ಇಂಥವರೆಲ್ಲ ಮಸ್ತ್ ಜನ ಬಿಡಿ. ಆ ಗಂಡ ಅನ್ನೋ ಅಂದ ಆ ಒಂದು ಒಂದು ಹೆಣ್ಣಿನ ಒಂದು ಗಂಡನಿಗೆ ಆ ಹೆಂಗಸಿನ ಮೇಲೆ ಭಾಳ ನಂಬಿಕೆ. ಏ ತುಂಬ ಒಳ್ಳೆಯವಳು ಅಂತ ಹೆಂಡತಿ ಆದವಳು ಏನಾದರೂ ಅಂಥವ್ರ ಬಗ್ಗೆ ಮಾತಾಡಿದಾಗ, ಪಬ್ಲಿಕ್ ಆಗಿ ಆದ್ಮೇಲೆ ಮಾತಾಡಿದಾಗ, ಏ ಹಂಗೆಲ್ಲ ಮಾತಾಡಬೇಡ, ತುಂಬ ಒಳ್ಳೆಯವಳು, ನಾನು ಅಂಥವೆಲ್ಲ ಕೇಳ್ಪಟ್ಟೇ ಇಲ್ಲ, ನಾನು ನೋಡೇ ಇಲ್ಲ ಕಣ್ಣಿಂದ.
ಅಯ್ಯೋ ಪರಮಾತ್ಮ, ಅಲ್ಲಪ್ಪ, ನೀ ಅಂಥ ಒಳ್ಳೆಯವಳಾಗಿದ್ರೆ ನಿನ್ನಂಥವನ್ನ ಪರಸ್ ಬೇರೆ ಹೆಂಡತಿಯ ಗಂಡನನ್ನು ಅವಳು ಯಾಕೆ ಕರ್ಕೊಂಡೋಗಿ ಅವಳು ಇಲ್ಲೀಗಲ್ ಆಗಿ ನಿನ್ನ ಜೊತೆ ರಿಲೇಷನ್ಶಿಪ್ ಇಟ್ಕೊತಾಳೆ ಅವಳು ಒಳ್ಳೊಳಾಗಿದ್ರೆ ಅಲ್ವಾ? ಗಂಡ ಇದ್ದೋರೇ ಆಗಿರ್ಬೋದು, ಗಂಡ ಬಿಟ್ಟೋರೇ ಆಗಿರ್ಬೋದು, ಯಾರಾದರೂ ಇರ್ಬೋದು. ಬೇರೆ ಗಂಡನ ಕರ್ಕೊಂಡೋಗಿ ಬೇರೆ ಗಂಡನ ಜೊತೆ ಇಲ್ಲಿಗಲ್ ಆಗಿ ರಿಲೇಷನ್ಶಿಪ್ಪಲ್ಲಿ ಇದ್ದೋಳು ನಿನಗೆ ಎಲ್ಲಿ ಯಾವ ರೀತಿ ಒಳ್ಳೆಯವಳು? ನಿನಗೆ ನಿನ್ನ ಜೊತೆ ಚೆನ್ನಾಗಿದ್ದ ತಕ್ಷಣ ಅವಳು ಒಳ್ಳೊಳ್ಳ ಅಲ್ವಾ? ಈ ರೀತಿಯೆಲ್ಲ ಮಾತಾಡಿ ಹೆಂಡತಿಯರಿಗೆ ತುಂಬ ನೋವು ಕೊಡುವಂಥ ಗಂಡು ಮಕ್ಕಳು ಕೂಡ ತುಂಬ ಜನ ಇದ್ದಾರೆ. ಮೆಜಾರಿಟಿ ಅವರೇ ಇರೋದು. ಕೆಲವ್ರದ್ದು ಕಾಣುತ್ತೆ, ಕೆಲವ್ರದ್ದು ಕಾಣಲ್ಲ ಅಷ್ಟೆ. ಯಾಕಂದರೆ ಎಲ್ಲ ವಿಚಾರನೂ ಮೀಡಿಯಾದಲ್ಲಿ ತೋರಿಸಲ್ಲ, ಎಲ್ಲ ವಿಚಾರನೂ ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಡಿಸ್ಕಷನ್ ಯಾರೂ ಮಾಡಲ್ಲ ಜಾಸ್ತಿ. ಬಟ್ ಹೆಂಡತಿಯಾದವಳು ಗಟ್ಟಿ ಆಗಬೇಕು ಫ್ರೆಂಡ್ಸ್. ತಮ್ಮನ್ನು ತಾವು ಬೇರೆ ಕಡೆ ತೊಡಗಿಸ್ಕೋಬೇಕು, ಬ್ಯುಸಿ ಆಗಬೇಕು, let go, move on ಆಗಬೇಕಷ್ಟೆ. ಮತ್ತು ಬಂದೇ ಬರ್ತಾನೆ, ಎಲ್ಲ ಹೋಗ್ತಾನೆ. ತೀರಾ ಆಗಲಿಲ್ವಾ ಡೈವರ್ಸ್ ಕೊಡಬೇಕಷ್ಟೆ. ತೀರಾ ಆಗಲಿಲ್ಲ, ನಮಗಿನ್ನೂ ಮಕ್ಕಳು ಆಗಿಲ್ಲ, ನಮಗಿನ್ನು ಚಿಕ್ಕ ವಯಸ್ಸು, ಇವನು ನನ್ನ ಗಂಡ ಆದವನು ಮದುವೆಯಾಗಿ ಒಂದು ವರ್ಷ ಎರಡು ವರ್ಷಕ್ಕೆ ನನಗೆ ಮೋಸ ಮಾಡಿಬಿಟ್ಟ, ಇನ್ನೂ ಆಗಲ್ಲ, ಇನ್ನು ನಾನು ತುಂಬ ಸಹಿಸ್ಕೊಂಡ್ಬಿಟ್ಟೆ, ನನಗೆ ಸಹಿಸ್ಕೊಳಕ್ಕಾಗಲ್ಲ ಇನ್ನು ಅಂತ ಅನ್ನೋರು ಏನೂ ಮಾಡೋಕ್ಕಾಗಲ್ಲ. ಸಾಯುವಂಥ ಸ್ಥಿತಿ ಬಂದಾಗ ಅಂಥವನ ಜೊತೆಗೆ ಜೀವನ ಮಾಡಿ ಅವನಿಗೋಸ್ಕರ ಕಾಯ್ಕೊಂಡಿರಿ ಅಂತ ನಾನು ಹೇಳ್ತಾ ಇಲ್ಲ. ಡೈವರ್ಸ್ ತೊಗೊಂಡು ನಿಮ್ಮ ಜೀವನ ನೀವು ನೋಡ್ಕೋಬೇಕಷ್ಟೆ. ಹಾಗಂತ ಅವನು ಕೆಟ್ಟ ಕೆಲಸ ಮಾಡ್ದ ಅಂತ ನಾನು ಕೆಟ್ಟ ಕೆಲಸ ಮಾಡಿ ಕಾಂಪಿಟಿಷನ್ ಅವ್ನು ಮಾಡ್ತಾನೆ, ನಾನು ಯಾಕೆ ಮಾಡಬಾರ್ದು? ಅವನಿಗೆ ಒಂದು ಹೆಂಗಸು ಸಿಕ್ಕಿದಾಳೆ, ನನಗೆ ಯಾಕೋ ಬೇರೆ ಗಂಡಸು ಸಿಗಲ್ಲ ಅಂತ ನಾವು ಅದೇ ಒಂದು ದಾರಿ ಹಿಡಿದ್ಬಿಟ್ರೆ ನಮಗೂ ಅವ್ರಿಗೂ ಏನ್ರಿ ವ್ಯತ್ಯಾಸ ಅಲ್ವಾ? ನಾವೆಷ್ಟು ನೋವು ಅನುಭವಿಸ್ತಾ ಇದ್ದೀವಿ ನನ್ನ ಗಂಡ ಅವಳ ಹತ್ರ ಹೋದ ಅಂತಂದಾಗ. ಅದೇ ರೀತಿ ಬೇರೆಯವ್ರ ಗಂಡ ನಮ್ಮ ಹತ್ರ ಬಂದಾಗ, ಆ ಒಬ್ಬ ಬೇರೆಯವಳ ಗಂಡ ನಮ್ಮ ಹತ್ರ ಬಂದಾಗ ಆ ಹೆಣ್ಣಿಗೆ ಎಷ್ಟು ನೋವಾಗಬೇಕು? ಬೇಡ. ಅಂಥ ಕೆಟ್ಟ ಹೀನವಾದ ಒಂದು ದಾರಿಯನ್ನು ನಾವು ಹಿಡಿಯೋದೇ ಬೇಡ ಹೆಣ್ಮಕ್ಳು. ಟಿಟ್ ಫಾರ್ ಟ್ಯಾಟ್ ಬೇಡ, ರಿವೆಂಜ್ ತೀರ್ಸ್ಕೊಳ್ಳೋದು ಬೇಡ. ಆಯ್ತಪ್ಪ ಬರ್ತೀಯಾ, ನೀನು ಬಂದು ನೆಟ್ಟಿಗೆ ಜೀವನ ಮಾಡಿ, ನನ್ನ ಜೊತೆ ಜೀವನ ಮಾಡಂಗಿದ್ರೆ ನಿನ್ನೆ ನಾನು ಎಷ್ಟು ನ್ಯಾಯ ನಿನ್ನ ನಿನ್ನಿಂದನೂ ನಾನು ಅದೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ನೀನು ನ್ಯಾಯವಾಗಿ ಬದುಕು. ನಿನ್ನ ಕೈಲಾಗಲ್ವಾ ಬೇಡ, ಹೋಗು, ನೀನು ಯಾವಾಗ ಬಿಡ್ತೀಯೋ ಬಾ, ಇದೊಂದು ಮೆಂಟಾಲಿಟಿ. ಇಲ್ವಾ ನಿನಗೆ ಬರೋಕ್ಕಾಗಲ್ವಾ ಹೋಗು, ಡೈವರ್ಸ್ ಕೊಡು, ನೀನು ಎಲ್ಲಿ ಬದುಕ್ತೀಯೋ, ನೀನು ಎಲ್ಲಿ ಜೀವನ ಮಾಡ್ತೀಯ ಮತ್ತೆ ನನ್ನ ಕಡೆ ತಿರುಗಿ ನೋಡ್ಕೊಡ್ದು. ನಾನು ಗಟ್ಟಿಯಾಗಿದ್ದೀನಿ, ನನ್ನ ಮಕ್ಕಳು ನಾನು ಅಷ್ಟೇ, ನಾನು ನೋಡ್ಕೋತೀನಿ ನನ್ನ ಮಕ್ಕಳನ್ನ. ಕೋರ್ಟ್ ಯಾವ ರೀತಿ ತೀರ್ಮಾನ ತಗೊಳುತ್ತೋ ಆ ರೀತಿ ತೀರ್ಮಾನ ತಗೊಳ್ಳಿ.
ಅಷ್ಟೆ. ಇಲ್ಲ ನೀನು ಬರ್ತೀಯ, ಎಲ್ಲ ಮುಗಿಸ್ಕೊಂಡು ಬಾ, ನಿನಗೋಸ್ಕರ ನಾನು ಇರ್ತೀನಿ, ಇಲ್ಲಿ ಕಾಯ್ತಾ ಇರ್ತೀನಿ. ಈ ಮೆಂಟಾಲಿಟಿ ಇರುವಂಥ ಹೆಣ್ಮಕ್ಳು ಇದ್ದಾರೆ, ಡೈವರ್ಸ್ ತಗೊಂಡು ಜೀವನ ಮಾಡ್ತಿರುವಂಥ ಹೆಣ್ಮಕ್ಳು ಇದ್ದಾರೆ, ಸಾಧನೆ ಮಾಡಿರುವಂಥ ಹೆಣ್ಮಕ್ಳು ಇದ್ದಾರೆ ಡೈವರ್ಸ್ ತಗೊಂಡಾದ್ಮೇಲೆ. ಆದರೆ ದುಡುಕಿ ರಿವೆಂಜ್ ತೀರಿಸ್ಕೊಂಡು ನಿಮ್ಮನ್ನು ನೀವು ಮತ್ತೆ ಇಲ್ಲೀಗಲ್ ಹಾದಿಯಲ್ಲಿ ಹೋಗಬೇಡಿ, ಅನೈತಿಕವಾಗಿ ಬದುಕಬೇಡಿ. ದುಡುಕಿ ಕೆಟ್ಟ ನಿರ್ಧಾರಗಳನ್ನು ತಗೊಂಡು ಸೂಸೈಡ್ ಮಾಡ್ಕೊಳ್ಳೋದು, ನಿಮ್ಮ ಪ್ರಾಣವನ್ನು ನೀವು ತಕ್ಕೊಂಬಿಡೋದು, ನೀವು ಸತ್ತು ನಿಮ್ಮ ಮಕ್ಕಳನ್ನು ಅನಾಥರನ್ನಾಗಿ ಮಾಡುವಂಥ ಕೆಟ್ಟ ನಿರ್ಧಾರಕ್ಕೆ ತಗೋಬೇಡಿ. ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಅವರು ಪಡ್ಕೊಂಬಂದಿದ್ದು ಅವ್ರು ಅನುಭವಿಸ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಯಾಕೋ ಇವತ್ತು ಈ ಒಂದು ಟಾಪಿಕ್ನ ಹೇಳಬೇಕು ಅಂತ ನನ್ನ ಮನಸ್ಸಿಗೆ ಅನಿಸ್ತು, ಅದಕ್ಕೆ ಈ ಟಾಪಿಕ್ ತೆಗೆದುಕೊಂಡು ಬಂದೆ. ಎಷ್ಟೋ ಹೆಣ್ಮಕ್ಳು ಇದನ್ನ ಅನುಭವಿಸ್ತಾ ಇರ್ತೀವಿ, ಬಟ್ ಯಾರೂ ಓಪನ್ ಅಪ್ ಆಗಿ ಹೇಳ್ಕೊಳಕ್ಕಾಗಲ್ಲ. ತುಂಬ ಕ್ಲೋಸ್ ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ತೀವಿ, ಫ್ಯಾಮಿಲಿ ಹತ್ರ ಹೇಳ್ಕೊಳಕ್ಕಾಗಲ್ಲ. ಇಷ್ಟು ಲವ್ ಮ್ಯಾರೇಜಸ್ಸಲ್ಲಿ ನಾವು ಮಾಡ್ಕೊಂಡಿದ್ದು ಇದನ್ನ ನಾವು ಅನುಭವಿಸ್ಲೇಬೇಕು ಅಂತ ಆ ಕಡೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಸಾಯೋಕ್ಕೂ ಆಗಲ್ಲ, ಬದುಕೋಕ್ಕೂ ಆಗಲ್ಲ ಅಂತ ಅನ್ನೋಂಥ ಕಾನ್ಸೆಪ್ಟ್. ಸೊ ಇದನ್ನ ಇವತ್ತು ಈ ಕಾನ್ಸೆಪ್ಟ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡೋಣ ಅಂತ ಬಂದೆ. ಎಷ್ಟು ಜನಕ್ಕೆ ತಲುಪುತ್ತೋ ಗೊತ್ತಿಲ್ಲ, ಬಟ್ ತಲುಪುವಷ್ಟು ಜನ ನೀವು ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ, ಸೊ that ಅವ್ರಿಗೂ ಹೆಲ್ಪ್ ಆಗುತ್ತೆ, ಅವ್ರಿಗೂ ಹೆಲ್ಪ್ ಸಿಗುತ್ತೆ. ಇದರಿಂದ ಏನು ಮಾಡೋಕ್ಕಾಗ್ತಿಲ್ವಲ್ಲ, ಏನು ಮಾಡಲಿ ಅನ್ನೋವಂಥ ಸಂದಿಗ್ಧ ಪರಿಸ್ಥಿತಿ ಬಂದಾಗ ಈ ಒಂದು ವಿಡಿಯೋ ಹೆಲ್ಪ್ ಆಗಬಹುದು ಅಂತ ನನ್ನ ಅನಿಸಿಕೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಕೆಟ್ಟ ಹೆಂಗಸರು ಬೇರೆ ಗಂಡಂದ್ರನ್ನ ತಮ್ಮ ಬುಟ್ಟಿಗೆ ಹಾಕ್ಕೊಂಡು ಮೆರಿತಾ ಇರೋ ಹೆಂಗಸರಿಗೆ ಅದೆಷ್ಟು ಮಟ್ಟಿಗೆ ಆ ದೇವರು ಒಳ್ಳೇದು ಮಾಡ್ತಾನೋ ಗೊತ್ತಿಲ್ಲ. ನೋಡೋರ ಸಮಾಜದ ಕಣ್ಣಿಗೆ ದೊಡ್ಡ ನಾನು ಗ್ರೇಟ್ ನಾನು ಅಂತ ಪೋಸ್ ಕೊಟ್ಕೊಂಡು ಒಳ್ಳೊಳ್ಳೆ ಬಟ್ಟೆಗಳು ಹಾಕ್ಕೊಂಡು ಗರತಿಯಾಗೆ ಏನದು ಗರ್ವ ಮಾಡಿಕೊಂಡು ಅಡ್ಡಾಡುವಂಥ ಹೆಣ್ಮಕ್ಳಿಗೆ ಒಂದಲ್ಲ ಒಂದು ದಿನ ದೇವರು ಇಟ್ಟೇ ಇಟ್ಟಿರ್ತಾನೆ. ಹೆಂಡತಿಗೆ ಮೋಸ ಮಾಡಿ ಅಂತಹ ಗರತಿಯ ಗರ್ವ, ಗರತಿಯ ಒಂದು ಗರ್ವದ ವೇಷ ಧರಿಸ್ಕೊಂಡು ಮೆರಿತಾ ಇರುವಂತಹ ಅಂಥ ಕೆಟ್ಟ ಹೆಣ್ಣುಗಳ ಸಹವಾಸ ಮಾಡುವಂಥ ಗಂಡಂದ್ರಿಗೂ ದೇವರು ಬುದ್ಧಿ ಕಲಸೆ ಕಲಿಸ್ತಾನೆ. ಕಾಲ ಅನ್ನೋದು ಎಲ್ಲದಕ್ಕೂ ಒಂದು ಮದ್ದು. ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ. ಯಾರಿಗೂ ಯಾವ ತೊಂದರೆ, ನೋವು, ಮಾನಸಿಕವಾಗಿ ದೈಹಿಕವಾಗಿ ನೋವಾಗೋದು ಬೇಡ. You all take care. ನಿಮ್ಮ ಜೀವನ, ಎಲ್ಲರ ಜೀವನ ಚೆನ್ನಾಗಿರಲಿ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಲಿ, ತಾಳ್ಮೆ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care. Love you all. ನಮಸ್ಕಾರ.